ಕರುನಾಡಲ್ಲಿ ನಮೋ ಮಿಂಚಿನ ಸಂಚಾರ. 5 ಜಿಲ್ಲೆ 10 ಕ್ಷೇತ್ರಗಳ ಟಾರ್ಗೆಟ್ ಭರಪೂರ. ಕಾಂಗ್ರೆಸ್ ವಿರುದ್ಧ ನಮೋ ಗುಡುಗಿದ್ದೇನು? ಇದೇ burning story ವಿಶೇಷ ಮೋದಿ ಸೆಕೆಂಡ್ ಪ್ಲಾನ್. ನಾನು ಚೈತ್ರ ಹರೀಶ್. ಕರುನಾಡಲ್ಲಿ ಗೆಲುವಿನ ದಾಳ ಉರುಳಿಸಲು ಸಜ್ಜಾಗಿರೋ ರಾಜ್ಯ ಕೇಸರಿ ಪಡೆ ಭರ್ಜರಿಯಾಗಿಯೇ ಕ್ಯಾಂಪೇನ್ ಮಾಡ್ತಿದೆ. ಅದರಲ್ಲೂ ಪ್ರಧಾನಿ ಮೋದಿಯಂತೂ ಕಳೆದ 2 ದಿನಗಳ ಅವಧಿಯಲ್ಲಿ 5 ರಿಂದ 6 ಜಿಲ್ಲೆಗಳಲ್ಲಿ ಸಂಚರಿಸಿದ್ದಾರೆ. ಕಾಂಗ್ರೆಸ್ ವಿರುದ್ಧ ಮೋದಿ ನಿರಂತರವಾಗಿ ವಾಗ್ದಾಳಿಯನ್ನ ನಡೆಸ್ತಾನೇ ಇದ್ದಾರೆ. karnataka ವನ್ನ ವಸೂಲಿ ಗ್ಯಾಂಗ್ ಆಳ್ತಾ ಇದೆ, ಕುಡಿಯುವ ನೀರಿನಲ್ಲೂ ಕೂಡ ವಸೂಲಿ ಮಾಡ್ತಿದ್ದಾರೆ ಅಂತ ತಿವಿದಿದ್ದಾರೆ. ಅಷ್ಟಕ್ಕೂ ನಮೋ ರಾಜ್ಯ ಕಾಂಗ್ರೆಸ್ ನಾಯಕರ ವಿರುದ್ಧ ಗುಡುಗಿದ್ದೇಗೆ ಅನ್ನೋದನ್ನ ನೋಡೋಣ ಬನ್ನಿ.
ಕರುನಾಡಲ್ಲಿ ನಮೋ ಮಿಂಚಿನ ಸಂಚಾರ. 5 ಜಿಲ್ಲೆಯ 10 ಕ್ಷೇತ್ರಗಳ ಟಾರ್ಗೆಟ್ ಭರಪೂರ. ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ ರಾಷ್ಟ್ರ ರಾಜಕಾರಣದಲ್ಲಿ ಲೋಕಸಮರ. ಕರುನಾಡಲ್ಲಿ ಪ್ರಧಾನಿ ಮೋದಿ ಮಿಂಚಿನ ಸಂಚಾರ. ಎರಡನೇ ಹಂತದ ಸಮರಕ್ಕೆ ಭರ್ಜರಿ ಗೆಲುವಿನ ರಣತಂತ್ರ. ಎಸ್ ವೀಕ್ಷಕರೇ, ಇದೀಗ ರಾಜ್ಯದಲ್ಲಿ ಎರಡನೇ ಹಂತದ ಲೋಕಸಮರದ ಚಿತ್ರಣ ಜೋರಾಗಿದೆ. ಈಗಾಗಲೇ ಮೊದಲ ಹಂತದ ಮಹಾಯುದ್ಧ ಕಂಪ್ಲೀಟ್ ಆಗಿದೆ. ಇನ್ನೇನಿದ್ರೂ ಅಭ್ಯರ್ಥಿಗಳ ಚಿತ್ತವೆಲ್ಲ ನೆಟ್ಟಿರೋದು ಸೆಕೆಂಡ್ ವಾರ್ನತ್ತ. ರಾಜ್ಯದಲ್ಲಂತೂ ಪರಸ್ಪರ ಪಕ್ಷಗಳು ಜಿದ್ದಿಗೆ ಬಿದ್ದಂತೆ ಕಾಣ್ತಾ ಇವೆ. ಒಂದು ಕಡೆ ಪ್ರಧಾನಿ ಮೋದಿ ರಾಜ್ಯದಲ್ಲಿ ಕಡಿಮೆ ಅವಧಿಯಲ್ಲೇ ಹೆಚ್ಚು ಬಾರಿ ಬಂದು ಹೋಗಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಅತ್ತ ಕಾಂಗ್ರೆಸ್ ಕೂಡ ತನ್ನ ದಿಗ್ಗಜ ನಾಯಕರನ್ನ ಕರುನಾಡಿಗೆ ಕರೆತಂದು ಕ್ಯಾಂಪೇನ್ ಮಾಡ್ತಾ ಇದೆ. ಇದೆಲ್ಲದರ ಮಧ್ಯೆ ಬಿಜೆಪಿ ಮಾತ್ರ ಆ ಒಂದು ಪ್ಲಾನ್ ಮಾಡಿಕೊಂಡಂತೆ ಕಾಣ್ತಾ ಇದೆ. ಹೌದು, ಗೆಲುವಿನ ದಾಳ ಉರುಳಿಸಲು ಸಜ್ಜಾಗಿರೋ ರಾಜ್ಯ ಕೇಸರಿ ಪಡೆ ಈಗಾಗಲೇ ಭರ್ಜರಿಯಾಗಿ ಕಾಂಗ್ರೆಸ್ ವಿರುದ್ಧ ಸಮರ ಸಾರಿದೆ. ಅದರಲ್ಲೂ ಪ್ರಧಾನಿ ಮೋದಿಯಂತೂ ಕಳೆದ 2 ದಿನಗಳ ಅವಧಿಯಲ್ಲೇ 5 ಜಿಲ್ಲೆಗಳಲ್ಲಿ ಸಂಚರಿಸಿ 10 ಕ್ಷೇತ್ರಗಳನ್ನ ಟಾರ್ಗೆಟ್ ರೀಚ್ ಮಾಡಿದಂತಿದೆ. ಇನ್ನೊಂದೆಡೆ ಈ ಸಲ ಹೇಗಾದರೂ ಸರಿ ಟೋಟಲ್ 28ಕ್ಕೆ 28 ಕ್ಷೇತ್ರ ಗೆಲ್ಲಲೇಬೇಕು ಅನ್ನೋ ಸಂದೇಶವನ್ನ ತಮ್ಮ ಟೀಮ್ ಮೆಂಬರ್ಗಳಿಗೆ ರವಾನಿಸಿದ್ದಾರೆ ಅನ್ಸತ್ತೆ. ಹೀಗಾಗಿಯೇ ಮೊದಲು ಒಂದೇ ದಿನ 4 ಕ್ಷೇತ್ರಗಳಲ್ಲಿ ಮತಬೇಟೆಯಾಡಿದ್ರು. ಇದೀಗ ಬಾಗಲಕೋಟೆಯಲ್ಲಿ ಪಿಸಿ ಗದ್ದಿಗೌಡರ್ ಪರ ಮತಯಾಚನೆ ಮತ್ತೊಂದು ಸುತ್ತಿನ ಪ್ರಚಾರ ಭಾಷಣ ಗಮನ ಸೆಳೀತಾ ಇದೆ.
साथियों, karnataka में कांग्रेस सरकार नहीं चला रही है। कांग्रेस पार्टी यहां वसूली गैंग चला रहा है, वसूली गैंग चला रहा है। पूरी सरकार इसी प्लानिंग में लगी हुई है कि कहां से वसूली हो, खजाने में पैसा आए और उसको लूटकर अपनी तिजोरी भरे।
ಕೇಳಿದ್ರಲ್ವಾ ರಾಜ್ಯ ಕಾಂಗ್ರೆಸ್ ನಾಯಕರ ವಿರುದ್ಧ ನಮೋ ಗುಡುಗಿರೋ ರೀತಿ ಹೇಗಿದೆ ಅಂತ. ಅದರಲ್ಲೂ ಮೊದಲ ರೌಂಡ್ನಲ್ಲಿ ಭಾನುವಾರ ಉತ್ತರ karnataka ದ ಪ್ರಮುಖ ಕ್ಷೇತ್ರಗಳಾದ ಬೆಳಗಾವಿ, ಉತ್ತರ ಕನ್ನಡ, ಬಳ್ಳಾರಿ ಮತ್ತು ದಾವಣಗೆರೆಗಳಲ್ಲಿ ಅಬ್ಬರಿಸಿದ್ರು. ಸೋಮವಾರ ಬೆಳ್ಳಂಬೆಳಗ್ಗೆಯೇ ಬಾಗಲಕೋಟೆಯಲ್ಲಿ ಸಹೋದರ ಸಹೋದರಿಯರೇ ಅಂತ ಭಾಷಣ ಶುರುವಿಟ್ಟುಕೊಂಡ್ರು. ಇಲ್ಲೂ ಕೂಡ ನಮೋ ಮಾಡಿದ್ದು ನೇರ ನೇರ ಕಾಂಗ್ರೆಸ್ ವಿರುದ್ಧ ಆರೋಪ. ರಾಜ್ಯದ ಖಜಾನೆ ಸಂಪೂರ್ಣ ಖಾಲಿಯಾಗಿದೆ ಅನ್ನೋದನ್ನ ಹೇಳೋದಕ್ಕೆ ಮರೆಯಲಿಲ್ಲ. ಬಾಗಲಕೋಟೆಯಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಪರ ಪ್ರಚಾರ ಸಮಾವೇಶ ಮಾಡಿದ ಪ್ರಧಾನಿ ನರೇಂದ್ರ ಮೋದಿ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಪಾರಂಪರಿಕ ಸ್ಥಳಗಳ ಅಭಿವೃದ್ಧಿಗೆ ಒತ್ತು ನೀಡಲಾಗುತ್ತಿದೆ ಎಂದಿದ್ದಾರೆ. ಹಾಗೆಯೇ ವಿಜಯಪುರದಲ್ಲೂ ಏರ್ಪೋರ್ಟ್ ನಿರ್ಮಾಣ ಮಾಡೋದಕ್ಕೆ ನಮ್ಮ ಸರ್ಕಾರ ತಯಾರಾಗಿದೆ ಅಂತ ಹೇಳಿದ್ರು. ಇನ್ನೊಂದು ಗಮನಿಸಬೇಕಾದ ಸಂಗತಿ ಅಂದ್ರೆ ಇಳಕಲ್ ಸೀರೆಗಾಗಿ ಒಂದು ಗ್ರಾಮ ಒಂದು ಉತ್ಪನ್ನ ಅಂತ ಮಾಡಿದ್ವಿ ಅಂತ ನಮೋ ಹೇಳಿದ್ದಾರೆ. ಈ ಮೂಲಕ ಮತದಾರರ ಗಮನ ಸೆಳೆದಿದ್ದಾರೆ. ಇನ್ನು ತಳವಾರ ಸಮುದಾಯಕ್ಕೆ ಮೀಸಲಾತಿ ಕಲ್ಪಿಸಿದ್ದು ನಮ್ಮ ಸರ್ಕಾರ ಅನ್ನೋದನ್ನ ಮರೆಯಲಿಲ್ಲ. ಇದು ಕೇವಲ ಮೋದಿಯನ್ನ ಗೆಲ್ಲಿಸೋದಕ್ಕೆ ನಡೀತಾ ಇರೋ ಎಲೆಕ್ಷನ್ ಅಲ್ಲ ಅಂದಿರೋ ನಮೋ, ಚುನಾವಣೆ ವಿಕಸಿತ ಭಾರತಕ್ಕಾಗಿ ನಡೀತಾ ಇದೆ ಎಂದಿದ್ದಾರೆ. ಹಾಗೆಯೇ ಮುಂದಿನ 3 ವರ್ಷಗಳ ಅವಧಿಯಲ್ಲಿ ಭಾರತ ವಿಶ್ವದ ಮೂರನೇ ಅತಿ ದೊಡ್ಡ ದೇಶ ಆಗೋದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು ಎಂದಿದ್ದಾರೆ. ನಿಮ್ಮ ಒಂದು ವೋಟು ನಮಗೆ ಈ ಶಕ್ತಿಯನ್ನ ತಂದುಕೊಡುತ್ತೆ ಅಂದಿರೋ ನಮೋ, ಮೋಜು ಮಸ್ತಿ ಮಾಡುವವರಿಂದ, ರಜೆ ಹಾಕುವವರಿಂದ ದೇಶದ ಅಭಿವೃದ್ಧಿ ಅಸಾಧ್ಯ ಅಂತ ಚಾಟಿ ಬೀಸಿದ್ರು.
हम भारत को मैन्युफैक्चरिंग हब बनाए, हम भारत को स्किल सेंटर बनाएंगे और ये संकल्प वैकेशन गुजारने वाले नहीं कर सकते पूरा। मौज मस्ती में जिंदगी गुजारने वाले ये काम पूरा नहीं कर सकते हैं। इसके लिए तो विजन चाहिए और विजन के लिए जिंदगी चाहिए खपाने के लिए। जब विजन के लिए जीवन खपाते हैं और जब एक लक्ष्य को लेकर, एक संकल्प को लेकर 24/7 दिन रात काम करते हैं, तब जाकर के संकल्प सिद्ध होते हैं।
ಕರುನಾಡನ್ನ ಆಳ್ತಿದೆ ವಸೂಲಿ ಗ್ಯಾಂಗ್ ಎಂದ ನಮೋ. ಈ ಬಾರಿ ಮತದಾನದ ವೇಳೆ ಸ್ವಲ್ಪ ಯೋಚಿಸಿ ಅಂದಿದ್ದೇಕೆ? ಕಾಂಗ್ರೆಸ್ ವಿರುದ್ಧ ಮೋದಿ ನಿರಂತರ ವಾಗ್ದಾಳಿ ನಡೆಸಿದ್ರು. ತಮ್ಮ ಭಾಷಣದಲ್ಲಿ karnataka ವನ್ನ ವಸೂಲಿ ಗ್ಯಾಂಗ್ ಆಳ್ತಾ ಇದೆ, ಕುಡಿಯೋ ನೀರಲ್ಲೂ ವಸೂಲಿ ಮಾಡ್ತಿದ್ದಾರೆ ಅಂತ ತಿವಿದ್ರು. ಅಷ್ಟೇ ಅಲ್ಲದೆ ಯುಪಿಎ ಅವಧಿಯಲ್ಲಿ ಸಾಲು ಸಾಲು ಹಗರಣ ಬೆಳಕಿಗೆ ಬಂದಿದ್ವು. ಇದೀಗ ಮತ್ತೆ ಭ್ರಷ್ಟಕೂಟ ಅಧಿಕಾರಕ್ಕೆ ಬರಬೇಕಾ, ಆ ಎಲ್ಲದರ ಬಗ್ಗೆ ನೀವು ಯೋಚಿಸಬೇಕು ಅಂತ ಮತಶಿಕಾರಿ ಮಾಡಿದ್ರು.
हमारा karnataka और बेंगलुरु, जिसे दुनिया में टेक हब पर जाना जाता है, टेक हब के रूप में पूरे विश्व में हमारे karnataka ने देश का नाम ऊंचा किया। आज कांग्रेस सरकार ने ये टेक हब को टैंकर हब बना दिया, टैंकर हब बना दिया। पानी के लिए टैंकर माफिया लोग मनमानी वसूली कर रहे हैं और इसका भी कमीशन कांग्रेस के लोगों तक पहुंच रहा है। लेकिन कांग्रेस इतने से संतुष्ट नहीं है।
ಇನ್ನು ಬಾಗಲಕೋಟೆಯಲ್ಲೂ ಕೂಡ ಪ್ರಧಾನಿ ಮೋದಿ ಹುಬ್ಬಳ್ಳಿಯ ನೇಹಾ ಹತ್ಯೆ ಪ್ರಕರಣವನ್ನ
एक के बाद एक के बाद एक चाकू के घाव मार दिए जाए। ये बेटी के सम्मान पर ही हमला करने में जुट गई। तुष्टीकरण के लिए कांग्रेस किसी भी हद को पार कर सकती है।
ಇದಕ್ಕೂ ಮುನ್ನ ದಾವಣಗೆರೆ ಮತ್ತು ಹೊಸಕೋಟೆಯಲ್ಲೂ ಕೂಡ ನೇಹಾ ಹತ್ಯೆ ಪ್ರಕರಣವನ್ನ ನಮೋ ಪ್ರಸ್ತಾಪಿಸಿದ್ರು. ಅಷ್ಟೇ ಅಲ್ಲದೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹೇಗಿದೆ ಅನ್ನೋದು ನಿಮಗೆ ತಿಳಿಯುತ್ತೆ ಅನ್ನೋ ಮಾತನ್ನ ಪುನರುಚ್ಚರಿಸಿದ್ರು. ಅಷ್ಟೇ ಅಲ್ಲದೆ ಇಲ್ಲಿನ ಸರ್ಕಾರ ವೋಟ್ ಬ್ಯಾಂಕ್ ಅನ್ನ ರಕ್ಷಿಸಿಕೊಳ್ಳೋದಕ್ಕೆ ಯುವತಿಯ ಕೊಲೆ ವಿಚಾರದಲ್ಲಿ ರಾಜಕೀಯ ಮಾಡ್ತಿದೆ ಅನ್ನೋದನ್ನ ತಿಳಿಸಿದ್ರು. ಹೀಗೆ ಕಾಂಗ್ರೆಸ್ ಓಲೈಕೆಗಾಗಿ ಯಾವ ಮಟ್ಟಕ್ಕಾದ್ರೂ ಇಳಿಯುತ್ತೆ ಅಂತ ಅಬ್ಬರಿಸಿದ್ದಾರೆ ನಮೋ. ಹಾಗೆ ನೋಡಿದ್ರೆ ಸದ್ಯ ಪ್ರಧಾನಿ ರಾಜ್ಯದಲ್ಲಿ ಇದೇ ವಿಷಯವನ್ನಿಟ್ಟುಕೊಂಡೇ ಕಾಂಗ್ರೆಸ್ ವಿರುದ್ಧ ಅಬ್ಬರಿಸ್ತಾ ಇದ್ದಾರೆ. ಹಾಗೆಯೇ ಲೂಟಿ ಸರ್ಕಾರ ಅನ್ನೋ ರೀತಿ ಮತದಾರರ ಮುಂದೆ ಮತಶಿಕಾರಿಗೆ ನಿಂತಿದ್ದಾರೆ ಅನ್ಸತ್ತೆ. ಅಂದು ನೇಹಾ ಹತ್ಯೆ ನಡೆದ ತಕ್ಷಣಕ್ಕೆ ಬಿಜೆಪಿ ರಾಷ್ಟ್ರಾಧ್ಯಕ್ಷ ಜೆಪಿ ನಡ್ಡಾ ಕೂಡ ಹುಬ್ಬಳ್ಳಿಯ ಕುಟುಂಬಸ್ಥರ ಮನೆಗೆ ತೆರಳಿದ್ರು. ಕುಟುಂಬಸ್ಥರಿಗೆ ಸಂತಾಪ ಹೇಳಿದ್ರು. ಹೀಗೆ ಬಿಜೆಪಿ ತಕ್ಷಣಕ್ಕೆ ಸಂಕಷ್ಟದಲ್ಲಿದ್ದವರ ನೆರವಿಗೆ ಧಾವಿಸುತ್ತೆ ಅನ್ನೋ ಸಂದೇಶವನ್ನ ರವಾನಿಸಿದ್ದಂತಿತ್ತು. ಇದೀಗ ಪ್ರತಿ ರ್ಯಾಲಿಯಲ್ಲೂ ನಮೋ ಕೂಡ ಈ ವಿಷಯವನ್ನ ಎತ್ತಿಕೊಂಡಿದ್ದಾರೆ. ಹೀಗೆ ಕಾಂಗ್ರೆಸ್ ವಿರುದ್ಧ ಗುಡುಗಿದ್ದಾರೆ. ಇನ್ನು ಸಮಾವೇಶದಲ್ಲಿ ಮಾತನಾಡಿದ ಪ್ರಧಾನಿ ನರೇಂದ್ರ ಮೋದಿ, ಚುನಾವಣೆಯಲ್ಲಿ ಸೋತು ಮೈದಾನ ಬಿಟ್ಟು ಹೋದವರಿಂದ ಫೇಕ್ ವಿಡಿಯೋ ಮಾಡಲಾಗ್ತಾ ಇದೆ. ಸಾಮಾಜಿಕ ತಾಣಗಳಲ್ಲಿ ಫೇಕ್ ವಿಡಿಯೋ ಬಿಡುವ ಕಾರ್ಯದಲ್ಲಿದ್ದಾರೆ. ಆ ರೀತಿ ಫೇಕ್ ವಿಡಿಯೋಗಳು ನಿಮ್ಮ ಗಮನಕ್ಕೆ ಬಂದರೆ ಪೊಲೀಸರಿಗೆ ಕೊಡಿ. ನಮ್ಮ ದೇಶದ ಕಾನೂನಿನಲ್ಲಿ ಫೇಕ್ ವಿಡಿಯೋ ಗ್ಯಾಂಗ್ಗೆ ಶಿಕ್ಷೆ ಮಾಡುತ್ತೇವೆ ಅಂತ ಹೇಳಿದರು. ಅಂದಹಾಗೆ ಮೇ 7ರಂದು ರಾಜ್ಯದ ಉತ್ತರ karnataka ಭಾಗದ 14 ಕ್ಷೇತ್ರಗಳಿಗೆ ಎರಡನೇ ಹಂತದ ಮತದಾನ ನಡೆಯುತ್ತೆ. ಜಿದ್ದಿಗೆ ಬಿದ್ದಂತೆ ಕಾಣ್ತಾ ಇರೋ ಕೇಸರಿ ಪಡೆಗೆ ಕರುನಾಡೆ ಮೇನ್ ಅನ್ನಿಸ್ತದೆ. ಯಾಕಂದ್ರೆ ಮೊದಲ ಹಂತದ ಮತದಾನಕ್ಕೂ ಮುನ್ನ 3-4 ಸಲ ಬಂದು ಹೋಗಿದ್ರು. ಇದೀಗ ಸೆಕೆಂಡ್ ರೌಂಡ್ ಎಲೆಕ್ಷನ್ಗೂ ಮುನ್ನ ಮತ್ತೆ ಮತಶಿಕಾರಿ ನಡೆಸ್ತಾ ಇದ್ದಾರೆ. ಹೀಗಾಗಿಯೇ ಉತ್ತರ karnataka ದಾದ್ಯಂತ ಮಿಂಚಿನ ಸಂಚಾರ ಮಾಡಿ ಕಾಂಗ್ರೆಸ್ ವಿರುದ್ಧ ಅಬ್ಬರಿಸಿದ್ದಾರೆ.
ಕಳೆದ 60 ವರ್ಷಗಳ ಅವಧಿಯಲ್ಲಿ ಕಾಂಗ್ರೆಸ್ ಸಾಧನೆ ಶೂನ್ಯ ಎಂದಿರೋ ನಮೋ ಮಾತಿನ ಮರ್ಮವಾದ್ರೂ ಏನು? ನೀವು ನೀಡೋ ಪ್ರತಿ ವೋಟ್ ಆತ್ಮನಿರ್ಭರ ಪ್ರತೀಕ ಅಂತ ಮತದಾರರ ಗಮನವನ್ನ ಸೆಳೆದಿದ್ದಾರೆ. ಇನ್ನೊಂದೆಡೆ ಸಿಎಂ ಸಿದ್ದರಾಮಯ್ಯ ಕೂಡ ಮೋದಿ ವಿರುದ್ಧ ನೇರ ನೇರ ಮಾತಲ್ಲೇ ಗುಡುಕ್ತಿರೋದು ಕಂಡು ಬರ್ತಿದೆ. ನಮೋ ಪ್ರತಿ ಮಾತಿನಲ್ಲೂ ಆಕ್ರಮಣಕಾರಿ ತತ್ವ ಧೋರಣೆಯನ್ನ ಅನುಸರಿಸಿದಂತಿದೆ. ಮೋದಿ ಭಾಷಣದಲ್ಲಿ ಹಿಂದುತ್ವ ಅಭಿವೃದ್ಧಿ ಮಂತ್ರದ ಛಾಯೆ ಕಾಣಿಸ್ತಿದೆ. ದಲಿತರು, ಒಬಿಸಿ ಬಾಹುಳ್ಯವಿರುವ ಪ್ರದೇಶದಲ್ಲಿ, ಹಿಂದುತ್ವಕ್ಕೆ ಸ್ಪಂದಿಸೋ ಪ್ರದೇಶದಲ್ಲಿ ಬಿರುಗಾಳಿ ಎಬ್ಬಿಸಿದಂತೆ ಕಾಣ್ತಿದೆ. ಆದ್ರೆ ಪ್ರಧಾನಿ ಪ್ರತಿ ಮಾತಿಗೂ ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ತಕ್ಕ ಪ್ರತಿದಾಳವನ್ನೇ ಉರುಳಿಸ್ತಿದ್ದಾರೆ ಎನ್ನಲಾಗ್ತಿದೆ. ಬನ್ನಿ ಆ ಬಗ್ಗೆ ಮಾಹಿತಿಯನ್ನ ನೋಡೋಣ.
ಪ್ರತಿ ಭಾಷಣದಲ್ಲೂ ವಿಕಸಿತ ಭಾರತ ಮಂತ್ರ. ಕಾಂಗ್ರೆಸ್ ಆಡಳಿತಕ್ಕೆ ಬೇಸತ್ತಿದ್ದಾರೆ ಎಂದ ನಮೋ. ಎಸ್ ವೀಕ್ಷಕರೇ, ನಮೋ ಈ ಬಾರಿ ಅಖಾಡದಲ್ಲಿ ಅದೊಂದು ಅಸ್ತ್ರವನ್ನ ಪ್ರಯೋಗಿಸಿದಂತೆ ಕಾಣ್ತಾ ಇದೆ. ಅದೇನಂದ್ರೆ ಹಿಂದುತ್ವ ಪ್ಲಸ್ ಅಭಿವೃದ್ಧಿ ಮಂತ್ರ ಅನ್ನೋದು. ಯಾಕಂದ್ರೆ ಹೋದ ಪ್ರತಿ ರ್ಯಾಲಿಯಲ್ಲೂ ಕೂಡ ಅಭಿವೃದ್ಧಿಗಾಗಿ ನಿಮ್ಮ ಪ್ರೋತ್ಸಾಹವಿರಲಿ ಅನ್ನೋ ಮಾತುಗಳನ್ನೇ ಆಡ್ತಾ ಇರೋದು. ಅಷ್ಟೇ ಅಲ್ಲದೆ ರಾಜ್ಯ ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ಪ್ರಸ್ತಾಪಿಸ್ತಾ ಇರೋದು ಕೂಡ ಕಂಡು ಬರ್ತಾ ಇದೆ. ಅಷ್ಟೇ ಅಲ್ಲ, ಈ ಸಲ ಒಬಿಸಿಗೆ ಇದ್ದ ಮೀಸಲಾತಿ ಪ್ರಮಾಣಕ್ಕೆ ಮುಸ್ಲಿಮರನ್ನು ಸೇರಿಸೋದಕ್ಕೆ ಕಾಂಗ್ರೆಸ್ ಷಡ್ಯಂತ್ರ ನಡೆಸಿದೆ ಅನ್ನೋದನ್ನ ಮೋದಿ ಪುನರುಚ್ಚರಿಸಿದ್ದಾರೆ.
साथियों, 2024 का चुनाव भारत का भविष्य तय करेगा। ये चुनाव विकसित भारत के संकल्प का चुनाव है। ये चुनाव आत्मनिर्भर भारत की सिद्धि का चुनाव है। हमारा संकल्प है कि नेक्स्ट कुछ इयर्स में, आने वाले कुछ सालों में भारत विश्व की टॉप 3 इकोनॉमी बने।
ಒಬಿಸಿ ಸಮುದಾಯಗಳ ಮೀಸಲಾತಿ ವಿಷಯದಲ್ಲಿ ಕಾಂಗ್ರೆಸ್ ಸರ್ಕಾರ ಷಡ್ಯಂತ್ರ ರೂಪಿಸಿದೆ ಅಂತ ಮೋದಿ ತಿವಿದಿದ್ದಾರೆ. ಹಿಂದುಳಿದ ವರ್ಗಗಳು ಹಾಗೂ ಎಸ್ಸಿ ಎಸ್ಟಿ ಮೀಸಲಾತಿಗೂ ಕುತ್ತು ತರೋದಕ್ಕೆ ಕಾಂಗ್ರೆಸ್ ಹೊರಟಿದೆ ಅಂತ ಗುಡುಗಿದ್ದಾರೆ. ಎಸ್ಸಿ ಎಸ್ಟಿ ಹಾಗೂ ಹಿಂದುಳಿದ ವರ್ಗಗಳ ಮೀಸಲಾತಿ ತೆಗೆದು ಮುಸ್ಲಿಮರಿಗೆ ಹಂಚಿಕೆ ಮಾಡೋದಕ್ಕೆ ಕಾಂಗ್ರೆಸ್ ಹೊರಟಂತೆ ಕಾಣ್ತಿದೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಕಾಂಗ್ರೆಸ್ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದು ಗಮನ ಸೆಳೀತಾ ಇದೆ. ಧರ್ಮದ ರಾಜಕಾರಣ ಮಾಡೋದಕ್ಕೆ ಕಾಂಗ್ರೆಸ್ನಿಂದ ವ್ಯವಸ್ಥಿತ ಸಂಚು ರೂಪಿಸಲಾಗ್ತಿದೆ. ಎಸ್ಸಿ ಎಸ್ಟಿ ಹಾಗೂ ಒಬಿಸಿ ಮೀಸಲಾತಿ ತೆಗೆದು ಮುಸ್ಲಿಮರಿಗೆ ನೀಡೋದಕ್ಕೆ ಸಂಚು ರೂಪಿಸಲಾಗಿದೆ. ಆದರೆ ನಾನು ಕಾಂಗ್ರೆಸ್ ನಾಯಕರ ರಾಜಕಾರಣದ ಸಂಚು ಫಲಿಸೋದಕ್ಕೆ ಬಿಡೋದಿಲ್ಲ ಅಂತ ಮೋದಿ ಗುಡುಗಿದ್ದಾರೆ. ಮುಸ್ಲಿಮರನ್ನು ಓಲೈಸುತ್ತಾ ಪರಿಶಿಷ್ಟ ಜಾತಿ, ಪಂಗಡ, ಒಬಿಸಿ ವಿರುದ್ಧ ಸಂಚು ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಹಾಗೆಯೇ ಮೀಸಲಾತಿ ನಿಮ್ಮ ಹಕ್ಕು, ನಿಮ್ಮ ಅಧಿಕಾರವನ್ನು ಕಿತ್ತುಕೊಳ್ಳೋದಕ್ಕೆ ಈ ನಿಮ್ಮ ನರೇಂದ್ರ ಮೋದಿ ಬಿಡೋದಿಲ್ಲ, ನಿಮ್ಮ ರಕ್ಷಣೆಗೋಸ್ಕರ ಮೋದಿ ಯಾವ ಹಂತಕ್ಕೆ ಬೇಕಾದರೂ ಹೋಗ್ತಾರೆ ಅನ್ನೋ ಭರವಸೆ ಕೊಟ್ಟಂತೆ ಕಾಣ್ತಾ ಇದೆ ನಮೋ. ಅದಕ್ಕೆ ಇರಬೇಕು ಮೋಜು ಮಸ್ತಿ ಮಾಡುವವರಿಂದ, ರಜೆ ಹಾಕುವವರಿಂದ ದೇಶದ ಅಭಿವೃದ್ಧಿ ಅಸಾಧ್ಯ ಅಂತ ಗುಡುಗಿರೋದು. ಇನ್ನು ದೇಶದ ಪ್ರಗತಿಗಾಗಿ ಗುರಿ ಬೇಕು, ಅದಕ್ಕಾಗಿ ಕಷ್ಟಪಟ್ಟು ದುಡಿಬೇಕು. ನಿಮ್ಮ ಮೋದಿ ಈ ಎಲ್ಲಾ ಕೆಲಸ ಮಾಡೋದಕ್ಕೆ ತಯಾರಿದ್ದಾರೆ ಅಂತ ಹೇಳಿದ್ದು 24x7 ಮಾದರಿಯಲ್ಲಿ ನಿಮ್ಮ ಸೇವೆಗಾಗಿ ನನ್ನ ಜೀವನವನ್ನ ಮುಡಿಪಾಗಿಟ್ಟಿದ್ದೇನೆ ಅಂತ ಹೇಳೋ ಮೂಲಕ ಮತಶಿಕಾರಿ ಮಾಡಿದ್ದಾರೆ.
इसके लिए तो विजन चाहिए और विजन के लिए जिंदगी चाहिए खपाने के लिए।
जब विजन के लिए जीवन खपाते हैं और जब एक लक्ष्य को लेकर, एक संकल्प को लेकर 24/7 24/7 दिन रात काम करते हैं, तब जाकर के संकल्प सिद्ध होते हैं। और इसलिए मोदी का विजन भी क्लियर है और मोदी का जीवन भी 24/7।
ಹಾಗೆ ನೋಡಿದ್ರೆ ಪ್ರಿಯ ವೀಕ್ಷಕರೇ, ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ karnataka ವೇ ದೊಡ್ಡ ರಾಜ್ಯ. ಕಳೆದ lok sabha ಎಲೆಕ್ಷನ್ನಲ್ಲಿ 28ಕ್ಕೆ 26 ಸ್ಥಾನಗಳನ್ನು ಬಿಜೆಪಿ ಗೆದ್ದಿತ್ತು. ಆಗ ಬಿಎಸ್ವೈ ನೇತೃತ್ವದಲ್ಲಿ ಹೆಚ್ಚಿನ ಸೀಟನ್ನ ಬಾಚಿಕೊಂಡಿತ್ತು. 2019ರ lok sabha ಚುನಾವಣೆಯಲ್ಲಿ ಬಿಜೆಪಿ ಪ್ರಾಬಲ್ಯ ಸಾಧಿಸಿದ ದಕ್ಷಿಣ ಭಾರತದ ಏಕೈಕ ರಾಜ್ಯ karnataka ಅನ್ನೋ ಹೆಗ್ಗಳಿಕೆ ಪಡೆದಿತ್ತು. ಆದರೆ ಬಿಜೆಪಿ ಈ ಬಾರಿ ಜೆಡಿಎಸ್ ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. ಹೀಗಾಗಿ 28ಕ್ಕೆ 28 ಕ್ಷೇತ್ರಗಳನ್ನು ಗೆಲ್ಲಲೇಬೇಕೆಂಬ ನಿಟ್ಟಿನಲ್ಲಿ ರಣತಂತ್ರ ಹೆಳೀತಾ ಇದೆ. ಹೀಗೆ ಅಳೆದು ತೂಗಿ ಮಿಷನ್ 400 ತಲುಪೋದಾಗಿದೆ. ಬಿಜೆಪಿ ಪಾಲಿಗೆ karnataka lok sabha ಚುನಾವಣಾ ಕಣ ಅದೃಷ್ಟದ ಕಣವೆನ್ನಲಾಗಿತ್ತು. ಆದರೆ karnataka ದಲ್ಲಿ ಈ ಬಾರಿ ಬಿಜೆಪಿಗೂ ಕೂಡ ಕೆಲವು ಸವಾಲುಗಳು ಎದುರಾಗಿವೆಯಾ ಅನ್ನೋ ಚರ್ಚೆ ಕೇಳಿ ಬರ್ತಿದೆ. ರಾಜ್ಯದಲ್ಲಿ ಕಳೆದ ಬಾರಿ 2 ಕ್ಷೇತ್ರ ಹೊರತುಪಡಿಸಿ ಉಳಿದ ಸ್ಥಾನಗಳನ್ನ ಕೇಸರಿ ಪಡೆ ಬಾಚಿಕೊಂಡಿತ್ತು. ಆದರೆ ಈ ಬಾರಿ ಕಾಂಗ್ರೆಸ್ ರಣೋತ್ಸಾಹದಲ್ಲಿದೆ. ಕಳೆದ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಭರ್ಜರಿ ಬಹುಮತ ಪಡೆದು ಗೆಲುವು ಕಂಡಿದೆ. ಈ ಗೆಲುವಿನ ಉತ್ಸಾಹ ಉಳಿಸಿಕೊಂಡಂತಿದೆ. karnataka ದಲ್ಲಿ ಪರಿಸ್ಥಿತಿ ಗಮನಿಸಿರೋ ಪ್ರಧಾನಿ ನಮೋ ಕಳೆದ 3 ತಿಂಗಳಲ್ಲಿ 5-6 ಬಾರಿ ಯಾತ್ರೆ ಕೈಗೊಂಡಿದ್ದಾರೆ. ನೀತಿ ಸಂಹಿತೆ ಜಾರಿಗೂ ಮುನ್ನ ಭರ್ಜರಿಯಾಗಿ ವಿವಿಧ ಅಭಿವೃದ್ಧಿ ಯೋಜನೆ ಉದ್ಘಾಟನೆ ಮಾಡಿದ್ರು. ಆಗಿನಿಂದಲೇ ಅನೌಪಚಾರಿಕವಾಗಿ ಬಿಜೆಪಿ ಪರ ಮತಬೇಟೆ ನಡೆಸಿದ್ರು ಎನ್ನಲಾಗ್ತಿತ್ತು. ಇದೀಗ ಮತ್ತೊಂದು ಸುತ್ತಿನ ರ್ಯಾಲಿ ಮೂಲಕ ಮತದಾರರ ಮನ ಗೆಲ್ಲೋದಕ್ಕೆ ಮುಂದಾದಂತಿದೆ. karnataka ದಲ್ಲಿ ನಿಗದಿತ ಟಾಸ್ಕ್ ರೀಚ್ ಮಾಡೋದಕ್ಕೆ ಕಾರ್ಯಕರ್ತರು, ನಾಯಕರು ಕೂಡ ಉತ್ಸಾಹದಿಂದ ಮುನ್ನುಗ್ತಾ ಇದ್ದಾರೆ. ರಾಜ್ಯ ನಾಯಕರು ಕೂಡ ಗೆಲುವಿಗಾಗಿ ದಾಪುಗಾಲಿಡ್ತಾ ಇದ್ದಾರೆ. ಆದರೆ ಕಾಂಗ್ರೆಸ್ ಇತ್ತ ಫ್ರೀ ಗ್ಯಾರಂಟಿ ಮೂಲಕ ಮತದಾರರ ಮನ ಗೆಲ್ಲೋದಕ್ಕೆ ರಣತಂತ್ರ ರೂಪಿಸಿದೆ. ಲೋಕಸಮರದಲ್ಲೂ ಕೂಡ ಪಂಚ್ ಗ್ಯಾರಂಟಿ ವರ್ಕೌಟ್ ಆಗೋ ಸಾಧ್ಯತೆ ಇದೆ ಅನ್ನೋ ಭರವಸೆಯಲ್ಲಿದೆ. ಇದೀಗ ಕಾಂಗ್ರೆಸ್ ಪಕ್ಷಕ್ಕೆ ಉತ್ತಮ ಫಲಿತಾಂಶದ ಅನಿವಾರ್ಯತೆಯೂ ಇದೆ. ಅಳೆದು ತೂಗಿ ಸಿಎಂ ಸಿದ್ದರಾಮಯ್ಯ ದಾಳಕ್ಕೆ ತಕ್ಕ ಪ್ರತಿದಾಳವನ್ನೇ ಪ್ರಯೋಗಿಸ್ತಾ ಇರೋದು ಕಾಣ್ತಿದೆ.
ಸದ್ಯ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಆಕ್ರಮಣಕಾರಿ ರೀತಿಯಲ್ಲೇ ರಿಯಾಕ್ಟ್ ಮಾಡ್ತಿದ್ದಾರೆ. ಈ ಸಲ ಮೋದಿ ಗೆಲುವು ಸುಲಭವಲ್ಲ ಅಂತ ಗುಡುಗಿದ್ದಾರೆ.
ನರೇಂದ್ರ ಮೋದಿಯವರಿಗೆ ಈ ಸಾರಿ ವೋಟ್ ಕೇಳ್ತಕ್ಕಂಥ ಯಾವುದೇ ನೈತಿಕತೆ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದ್ರೆ ನರೇಂದ್ರ ಮೋದಿಯವರು ಭಾವನಾತ್ಮಕವಾದಂಥ ವಿಚಾರಗಳನ್ನು ಜನರ ಮುಂದೆ ಇಟ್ಟು 2014ರಲ್ಲಿ ಗೆದ್ದರು, 2019ರಲ್ಲಿ ಗೆದ್ದರು. ಆದರೆ 2024ರಲ್ಲಿ ಅವರು ಭಾವನಾತ್ಮಕವಾದಂಥ ವಿಚಾರಗಳನ್ನು ಜನರ ಮುಂದೆ ಹೇಳಿ ಜನರ ಪ್ರೀತಿಯನ್ನ, ಜನರ ವಿಶ್ವಾಸವನ್ನ ಗಳಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನೋಡಿದ್ರಲ್ವಾ ಪ್ರಧಾನಿ ಮೋದಿ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಮಾತಿನ ವರಸೆ ಹೇಗಿದೆ ಅಂತ. ಒಂದ್ ಕಡೆ ಮೋದಿ ಅಳೆದು ತೂಗಿ ಮತದಾರರ ಮನ ಗೆಲ್ಲೋದಕ್ಕೆ ಪ್ರಯತ್ನಿಸಿದ್ರೆ ಈ ಸಲ ಮೋದಿ ಆಟ ನಡೆಯಲ್ಲ ಕಣ್ರಿ ಅಂತ ಸಿದ್ದು ವ್ಯಂಗ್ಯವಾಡಿದ್ದಾರೆ. ಅಂದ್ಹಾಗೆ ಎದುರಾಳಿ ಪಕ್ಷಗಳ ನಾಯಕರ ಮಧ್ಯೆ ಮಾತಿನ ವರಸೆ ಎದ್ದಿದೆ. ಆದ್ರೆ ಈ ಸಲ ಮಾತ್ರ ಸಿದ್ದರಾಮಯ್ಯ ತುಂಬಾ ಅಗ್ರೆಸಿವ್ ಆಗಿಯೇ ವಾಗ್ಬಾಣ ಬಿಡ್ತಾ ಇರೋದು ಕಂಡು ಬರ್ತಿದೆ. ಈ ಬಾರಿಯ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರಧಾನಿ ಮೋದಿ ವಿರುದ್ಧ ತಿರುಗಿ ಬೀಳ್ತಾ ಇರೋ ಶೈಲಿಗೆ ಬಹುಶಃ ಕಾಂಗ್ರೆಸ್ಸಿಗರಿಗೆ ಆಶ್ಚರ್ಯ ಆಗಬಹುದು. ಅಧಿಕಾರಕ್ಕೆ ಬಂದು ಸುಮಾರು 10 ತಿಂಗಳಲ್ಲಿ ಕೇಂದ್ರದ ವಿರುದ್ಧ ಒಂದಲ್ಲ ಒಂದು ಕಾರಣಕ್ಕೆ ಜಟಾಪಟಿ ಮುಂದುವರಿತಾನೇ ಇದೆ. ಆದರೆ ಬರ ಪರಿಹಾರದ ವಿಚಾರದಲ್ಲಿ ಕೇಂದ್ರದ ವಿರುದ್ಧ ಪ್ರತಿಭಟನೆ ನಡೆಸಿದ್ದು ಗಮನ ಸೆಳೆದಿತ್ತು. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಉತ್ತಮ ಫಲಿತಾಂಶ ಕಾಂಗ್ರೆಸ್ಸಿಗೆ ತಂದುಕೊಡೋ ಅನಿವಾರ್ಯತೆ ಸಿದ್ದುಗೆ ಇದ್ದಂತೆ ಕಾಣ್ತಿದೆ ಎನ್ನಲಾಗ್ತಿದೆ. ರಾಜ್ಯದ ಬಿಜೆಪಿ ನಾಯಕರ ಮತ್ತು ಜೆಡಿಎಸ್ ಮುಖಂಡರ ಬಗ್ಗೆ ಸಿದ್ದರಾಮಯ್ಯ ಅಷ್ಟೇನೂ ತಲೆ ಕೆಡಿಸಿಕೊಳ್ತಾ ಇಲ್ಲ ಎನಿಸುತ್ತೆ. ಅದೇನಿದ್ರೂ ಸಿಎಂ ನೇರ ಟಾರ್ಗೆಟ್ ಪ್ರಧಾನಿ ಮೋದಿ ಅನ್ಸುತ್ತೆ. ಯಾಕಂದ್ರೆ ಒಂದು ಬಿಜೆಪಿಯ ಮೋದಿ ಗ್ಯಾರಂಟಿ, ಇನ್ನೊಂದು ಬಿಜೆಪಿ ಅಭ್ಯರ್ಥಿಗಳು ಮೋದಿ ಹೆಸರಲ್ಲಿ ವೋಟ್ ಕೇಳ್ತಾ ಇರೋದು. ಹೀಗಾಗಿ ಸಿದ್ದರಾಮಯ್ಯ ಪ್ರಧಾನಿಯ ಪ್ರತಿ ಮಾತಿನಲ್ಲಿ ಇರೋ ಅಂಶವನ್ನ ಎತ್ಕೊಂಡು ಪ್ರತಿದಾಳ ಪ್ರಯೋಗಿಸ್ತಾ ಇರೋದು ಕಾಣ್ತಾ ಇದೆ. ಇದೆಲ್ಲದರ ಮಧ್ಯೆ ಪ್ರಧಾನಿ ಮೋದಿ ಮಾತ್ರ ರಾಜ್ಯ ಸರ್ಕಾರದ ಕಾರ್ಯವೈಖರಿಯನ್ನ ಪ್ರಶ್ನಿಸಿದ್ದಾರೆ. ರಾಜ್ಯದಲ್ಲಿ ಇರೋದು ಲೂಟಿ ಸರ್ಕಾರ ಅಂತ ಕಿಡಿಕಾರಿದ್ದಾರೆ. ಲೂಟಿ ಹೊಡೆಯುವವರಿಗೆ ಅಧಿಕಾರ ನೀಡ್ತೀರಾ ಅಂತ ಬಾಗಲಕೋಟೆಯಲ್ಲಿ ಪ್ರಶ್ನಿಸಿದ್ದಾರೆ. karnataka ವನ್ನ ಲೂಟಿಯ ಎಟಿಎಂ ಮಾಡಿಕೊಂಡಿದ್ದಾರೆ, ಅಂಥವರ ಕೈಯಲ್ಲಿ ದೇಶವನ್ನ ಕೊಡ್ತೀರಾ ಅಂತ ಮತಶಿಕಾರಿ ನಡೆಸಿದ್ದಾರೆ. ಗಮನವಿಟ್ಟಂತೆ ಕಾಣ್ತಿದೆ. ಯುವ ಸಮುದಾಯದ ಗಮನ ಸೆಳೆಯೋ ಕೆಲವು ಮಾತುಗಳನ್ನಾಡಿದ್ದು ಕೂಡ ಕಂಡುಬರ್ತಿದೆ. ನಮೋ ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ ಭರ್ಜರಿ ಕ್ಯಾಂಪೇನ್ ಮಾಡೋ ಮೂಲಕ ಅಬ್ಕಿ ಬಾರ್ 400 ಪಾರ್ ಅಂತಿದ್ದಾರೆ. ಹೀಗೆ ಸದ್ಯ ರಾಜ್ಯ ಲೋಕಸಭಾ ಚುನಾವಣೆ ಎರಡನೇ ಹಂತದ ಮತಸಮರ ಬಿರುಸಾಗಿದೆ.
ನೋಡಿದ್ರಲ್ವಾ ಪ್ರಧಾನಿ ಮೋದಿ ಅದ್ಯಾವ ರೀತಿ ಸೆಕೆಂಡ್ ಪ್ಲಾನ್ ರೂಪಿಸಿದ್ದಾರೆ ಅಂತ. ಯುವ ಮತದಾರರು ಮೊದಲ ಸಲ ಮತ ಚಲಾಯಿಸೋರನ್ನೇ ಗಮನದಲ್ಲಿಟ್ಕೊಂಡಂತೆ ಕಾಣ್ತಿದೆ. ವಿಕಸಿತ ಭಾರತ ಮಂತ್ರವನ್ನ ಜಪಿಸ್ತಾ ಮತ ಶಿಕಾರಿಯನ್ನ ನಡೆಸಿದ್ದಾರೆ. ಇದಾಗಿತ್ತು ಇವರೆಗಿನ burning story. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.